ಹಾಯ್ ಫ್ರೆಂಡ್ಸ್, ನಾನಿವತ್ತು ಈರುಳ್ಳಿ ಚಿತ್ರಾನ್ನ ಅಂದರೆ ಆನಿಯನ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದನ್ನು ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ನಿಮ್ಮ ಮನೇಲಿ ಅರ್ಜೆಂಟಾಗಿ ನಿಮಗೆ ಟೊಮೊಟೊ ಇಲ್ಲ ಮತ್ತು ಲೆಮನ್ ಇಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಾಗ ಈ ಈಸಿಯಾಗಿ ಐದೇ ನಿಮಿಷದಲ್ಲಿ ಮಾಡ್ಕೊಳ್ಳುವಂತಹ ಆನಿಯನ್ ಚಿತ್ರಾನ್ನ ಮಾಡೋದು ಹೇಗೆ, ಅಂದರೆ ಈರುಳ್ಳಿ ಚಿತ್ರಾನ್ನ ಮಾಡೋದು ಹೇಗೆ ಅನ್ನೋದನ್ನ ಬನ್ನಿ ತೋರಿಸ್ತೀನಿ. ಕಡಲೆಬೇಳೆ ಬೇಕಾಗಿಲ್ಲ, ಕಡಲೆ ಬೀಜ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮಾಡಬೇಕಾಗಿರುವಂತಹ ಇದು ತುಂಬಾ ಈಸಿಯಾಗಿರುತ್ತೆ. ಈಗ ನಾನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಜೀರಿಗೆ ಎರಡನ್ನೂ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಫ್ರೈ ಮಾಡ್ಕೊಂಡು ಆದಮೇಲೆ ಜಾಸ್ತಿ ಎಣ್ಣೆ ಹಾಕ್ಕೊಡ್ತೀನಿ ಅನ್ನೋರು ಹಾಕೋಬೋದು. ಮತ್ತು ಇದಕ್ಕೆ ನಾನು ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಏನಾದ್ರೂ ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಆನಿಯನ್ ಚಿತ್ರಾನ್ನ ಸಾಕಾಗಲ್ಲ ಅನ್ನೋರು ಸ್ವಲ್ಪವೇ ಸ್ವಲ್ಪ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕಲಿಸ್ಬಿಟ್ಟು ಅದನ್ನು ಹುಳಿನ ಹಾಕೊಳ್ಳಿ. ಹಾಕ್ಕೊಂಡು ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅನ್ನೋದನ್ನು ನನಗೆ ಹೇಳಿ, ಅದ್ಭುತವಾಗಿರುತ್ತೆ. ಈಗ ಅದನ್ನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದಕ್ಕೆ ನೋಡಿ ಏನೂ ಬೇಕಾಗಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಹಸಿರು ಮೆಣಸಿನ್ಕಾಯಿ ಆದರೂ ಸರಿಯೇ, ಇಲ್ಲ ಒಣ ಮೆಣಸಿನ್ಕಾಯಿ ಆದರೂ ಸರಿಯೇ, ಇದೇ ಬೇಕು ಅಂತ ಏನಿಲ್ಲ. ಯಾವ ಮೆಣಸಿನ್ಕಾಯಿ ಆದರೂ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಡ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ನಾನಿವಾಗ ಸ್ವಲ್ಪ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ನಿಮಗೆ ನಿಮ್ಮ ಮನೇಲಿ ಅಂದರೆ ನಮ್ಮ ಮಕ್ಕಳದ್ದು ಒಂದು ಅಭ್ಯಾಸ ಏನಾಗಿದೆ ಅಂದರೆ, ಯೆಲ್ಲೋ ಕಲರ್ ಕಾಣಿಸ್ಲಿಲ್ಲ ಅಂದರೆ ನಮ್ಮ ಮಕ್ಕಳು ಅಷ್ಟು ಇಷ್ಟನೇ ಪಡಲ್ಲ. ನೀವು ಬೇಕಾದರೆ ಅರಿಶಿನ ಪುಡಿನ ಸ್ಕಿಪ್ ಮಾಡ್ಕೋಬೋದು. ಎಲ್ಲದಕ್ಕೂ ಎಲ್ಲೋ ಹಾಕೊಳ್ಳೋದೇನು ಅನ್ನೋ ಬೇಜಾರಿದ್ರೆ ನೀವು ಬರೀ ಪ್ಲೈನಾಗಿ ತುಂಬ ಚೆನ್ನಾಗಿರುತ್ತೆ ಮಾಡ್ಕೋಬೋದು. ನಮ್ಮ ಮಕ್ಳಿಗೊಂದು ಸ್ವಲ್ಪ ಯೆಲ್ಲೋ ಕಲರ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ನಾನು ಯೆಲ್ಲೋ ಹಾಕ್ಕೊತೀನಿ. ಈಗ ಕಣ್ಸ್ ಕಲಸಿರುವಂಥ ಹುಣಸೆ ಹಣ್ಣನ್ನು ಹಾಕೊಂಡು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡ್ರೆ ನೀವು ಒಂದಷ್ಟು ಒಂದು ನಾಲ್ಕೈದು ಜನಕ್ಕೆ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪವೇ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ನಾವು ಬೇಯಿಸಿರುವಂಥ ರೈಸನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ಲಂಚ್ಗಾದರೂ ಓಕೆನೇ, ಇಲ್ಲಿ ತಿನ್ನಬೇಕು ಅಂತ ಅಂತ ತಿಂದ್ರೂ ಓಕೆನೇ, ಸೂಪರಾಗಿರುತ್ತೆ. ಅದರಲ್ಲೂ ಹುಣಸೆ ಹಣ್ಣು ಹಾಕಿದ್ದೀವಿ ಅಂದಾಗ ಇನ್ನೂ ಸ್ವಲ್ಪ ಹುಳುಳಿಯಾಗಿ ಇನ್ನೂ ಸಖತ್ತಾಗಿರುತ್ತೆ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ನೀವು ಇದನ್ನು ಅಂದರೆ ಬೇಗನೆ ಹಾಳಾಗಲ್ಲ, ಅಂದರೆ ಟೇಸ್ಟು ಚೇಂಜ್ ಆಗಲ್ಲ, ಉಳುಳಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ, ನೀವು ಈಸಿಯಾಗಿ ಅರ್ಜೆಂಟಾಗಿ ಮಕ್ಕಳಿಗೆ ಏನಪ್ಪ ಮಾಡಿಕೊಡೋಣ ಅನ್ನೋಂಥ ಪರಿಸ್ಥಿತಿ ಇದ್ದರೆ ಇದನ್ನು ನಾವು ಈ ಥರ ಮಾಡಿ ಕೊಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ, ಅಯ್ಯೋ ಇಷ್ಟೊಂದು ಈಸಿನಾ ಅಂತ. Okay friends, bye.